The steadfast tin soldier. ಈ ಕತೆ ತುಂಬಾ ಹಳೆಯ ಕತೆಯಲ್ಲ. ಮಾನು ಅವನ ಅಪ್ಪ ಅಮ್ಮನ ಜೊತೆ ವಾಸಿಸುತ್ತಿದ್ದ. ಅವರ ಮನೆ ತುಂಬಾ ದೊಡ್ಡದಾಗಿತ್ತು. ಮಾನುಗೆ ಬೊಂಬೆಗಳೆಂದರೆ ತುಂಬಾ ಇಷ್ಟ. ಅವನ ಹತ್ತಿರ ತುಂಬಾ ಬೊಂಬೆಗಳಿದ್ದವು. ಒಂದೊಂದು ಸಲವೂ ಮಾರ್ಕೆಟ್ನಲ್ಲಿ ಹೊಸ ಬೊಂಬೆಗಳು ಬಂದಾಗ ಮಾನುನ ಅಪ್ಪ ಅಮ್ಮ ಅವನಿಗೆ ತಂದುಕೊಡುತ್ತಿದ್ದರು. ಅವನ ರೂಮ್ ತುಂಬಾ teddy bear, Barbies, race car ತುಂಬಿಕೊಂಡಿದ್ದವು. ಒಂದು ದಿನ ಅವನ ತಾಯಿ ಒಂದು ಮುಚ್ಚಳವಿರುವ ಡಬ್ಬವನ್ನ ಅವನಿಗೆ ಕೊಟ್ಟಳು.
ಇದ್ರಲ್ಲಿ ಏನಿದೆ ಅಮ್ಮ?
ಇದು ನನ್ನ ಪ್ರೀತಿಯ ಮಗನಿಗೆ tin soldier. ಇದರಲ್ಲಿ ತುಂಬಾ ಸೈನಿಕರೇ ಇದ್ದಾರೆ. ಇವರು ನಿನ್ನನ್ನು ಕಾಪಾಡುತ್ತಾರೆ.
ವಾವ್, ನನ್ನ ಟೆನ್ ಸೋಲ್ಜರ್ಸ್.
ಒಳಗೆ ಸುಮಾರು ನೂರು ಸೈನಿಕರಿದ್ದರು. ಈ ನೂರು ಸೈನಿಕರಲ್ಲಿ ಒಬ್ಬ ವ್ಯತ್ಯಾಸವಾದ ಟಿನ್ ಸೋಲ್ಜರ್ ಇದ್ದ.
ಓ ಪಾಪ, ಈ ಸೋಲ್ಜರ್ಗೆ ಒಂದೇ ಒಂದು ಕಾಲಿದೆ ಅಮ್ಮ.
ಓ, ಇವರನ್ನು ಇಲ್ಲಿ ತಪ್ಪಾಗಿ ಇಟ್ಟಿರಬಹುದು. ಇದು ನಿನಗೆ ಬೇಡ, ನಾನು ಇದನ್ನು ತಗೊಂಡು ಹೋಗ್ತೇನೆ.
ಬೇಡ ಅಮ್ಮ, ನೀವೇನೋ ವ್ಯತ್ಯಾಸವಾಗಿ ಹೇಳಿದ್ರಲ್ಲ, ಆದ್ರೆ ಅದು ತಪ್ಪಾಗಿ ಕೇಳಿಸ್ತು ನನಗೆ. ಇವರು ಬೇರೆಯವ್ರಿಗಿಂತ ವ್ಯತ್ಯಾಸವಾಗಿದ್ದಾರೆ. ಇವರನ್ನ ನಾನು ಕ್ಯಾಪ್ಟನ್ ಆಗಿ ಮಾಡ್ತೇನೆ. ಇವರ ಹೆಸರೇ ಕ್ಯಾಪ್ಟನ್ ಟಿನ್. ಬೇರೆಯವರೆಲ್ಲ ಒಂದೇ ತರ ಇದ್ದಾರೆ, ಇವರನ್ನ ಬೇರೆ ಮಾಡೋದಕ್ಕಾಗೋದಿಲ್ಲ. ಅದರಿಂದ ಯಾರ ಜೊತೆ ಆಟ ಆಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಗೋದಿಲ್ಲ. ಆದ್ರೆ ಕ್ಯಾಪ್ಟನ್ ಟಿನ್ ಯಾರು ಅಂತ ನನಗೆ ಯಾವಾಗ್ಲೂ ಗೊತ್ತಾಗುತ್ತೆ. ಇವರೊಬ್ಬ ಸ್ಪೆಷಲ್ ಸೋಲ್ಜರ್.
ಓ ಮಗನೇ, ಸರಿಯಾಗಿ ಹೇಳಿದೆ. ನೀ ಹೇಳಿದ್ದು ಸರಿಯೇ. ಇವರನ್ನು ನೀನೇ ನೋಡಿಕೋ. ಇವರು ತುಂಬಾ ವಿಶೇಷವಾದವರು, ಬೇರೆಯವರಿಗಿಂತ ವಿಶೇಷವಾಗಿರುವವರು.
ಮಾನುಗೆ ಕ್ಯಾಪ್ಟನ್ ತುಂಬಾ ಇಷ್ಟವಾದರು. ಅವರನ್ನು ಶೆಲ್ಫಲ್ಲಿ ಇಟ್ಟನು.
ಇಲ್ಲಿ ನೋಡಿ ಕ್ಯಾಪ್ಟನ್ ಟಿನ್, ನಾನು ಹೊರಗಡೆ ಹೋಗಿದ್ದಾಗ ನನ್ನ ಬೇರೆ ಬೊಮ್ಮೆಗಳನ್ನು ನೀವೇ ನೋಡ್ಕೋಬೇಕು, ಸರಿನಾ? ನಾವು ಒಂದೇ ಟೀಮ್, ಯಾರನ್ನು ಬೇರೆ ಆಗೋದಕ್ಕೆ ಬಿಡಬಾರ್ದು.
ಮಾನು, ಊಟ ತಯಾರಿದೆ.
ಓಕೆ ಕ್ಯಾಪ್ಟನ್ ಟಿನ್, ನಾನು ನಿಮ್ಮನ್ನ ಆಮೇಲೆ ಮೀಟ್ ಮಾಡ್ತೇನೆ.
ಟಿನ್ನಿಗೆ ಅವನನ್ನ ತುಂಬಾ ಹಿಡಿಸಿತು. ಮಾನು ಬಾಗಿಲು ಮುಚ್ಚಿ ಊಟಕ್ಕೆ ಹೋದ. ಎಲ್ಲ ಬೊಂಬೆಗಳು ಜೀವಂತವಾಯಿತು. ಟಿನ್ ಎಲ್ಲರನ್ನೂ ಗಮನಿಸಿದರು. ಪಾಂಡ ತನ್ನ ಕಾಲನ್ನ ಉದ್ದವಾಗಿ ಇಟ್ಟುಕೊಂಡಿತು. ಕೆಳಗೆ ಮಲಗಿದ್ದ ಜಿರಾಫೆ ಎದ್ದು ನಿಂತಿತು. ಬಾರ್ಬಿ ತಪ್ಪಾಗಿ ಇಟ್ಟುಕೊಂಡಿದ್ದ ತಲೆಯನ್ನ ಸರಿಯಾಗಿ ಇಟ್ಟುಕೊಂಡಿತು.
ಆ ಆಟ ಆಡೋ ಸಮಯ. ಆ ಮಾನು ಎಲ್ಲಿ? ನಿನಗೇನಾಯ್ತು? ಸ್ವಲ್ಪ ಹೊತ್ತು ಮುಂಚೆವರೆಗೂ ನಮ್ ಜೊತೆನೆ ತಾನೇ ಆಟ ಆಡ್ತಾ ಇದ್ದೆ. ಆ ಹೌದು, ನಾನು ಬ್ಯಾಟ್ಮ್ಯಾನ್ ಅಲ್ವಾ, ಹಗಲೊತ್ತು ನಿದ್ದೆ ಮಾಡ್ಬಿಡ್ತೀನಿ, ಅದು ನನ್ನ ತಪ್ಪಲ್ವಲ್ಲ.
ಆದ್ರೆ ಟಿನ್ ಅವರು ಮಾತಾಡಿದ್ದನ್ನ ಗಮನಿಸಲಿಲ್ಲ. ದೂರದಲ್ಲಿ ಇದ್ದ ಆ ಗೊಂಬೆಯ ಮೇಲೆ ಅವರ ಕಣ್ಣು ಇತ್ತು. ಅದು ಅವಳೇ, ಸುಂದರವಾದ ಪೇಪರ್ ಬ್ಯಾರಲಿನ. ಅದು ಒಂದು ದೊಡ್ಡ ಕೋಟೆಯ ಮುಂದುಗಡೆ. ಅವಳ ಡ್ರೆಸ್ಸಲ್ಲಿ ಹಲವಾರು ಶೈನಿಂಗ್ ಸೀಕ್ವೆನ್ಸ್ ಇತ್ತು. ಎಲ್ಲದಕ್ಕೂ ಮೇಲೆ ಅವಳ ಡ್ರೆಸ್ಸಿನ ನಡುವಿನಲ್ಲಿ ಒಂದು ಕೆಂಪಗಿನ ಹಾರ್ಟ್ ಇತ್ತು. ಒಂದು ಕಾಲಲ್ಲಿ ಡ್ಯಾನ್ಸ್ ಆಡುತ್ತಿದ್ದಳು, ಆದರೆ ಇನ್ನೊಂದು ಕಾಲನ್ನ ಹಿಂದುಗಡೆ ಎತ್ತಿದ್ದಳು. ಕೋಟೆಯ ಮುಂಭಾಗದಲ್ಲಿ ಒಂದು ಸುಂದರವಾದ ಕೊಳವಿತ್ತು. ಆ ನೀರಿನ ಪ್ರತಿಬಿಂಬದಿಂದ ಅವಳ ಮುಖ ಪ್ರಕಾಶಮಾನವಾಗಿತ್ತು. ಟಿನ್ಗೆ ಅವಳ ಮುಖವನ್ನ ಬಿಟ್ಟು ಬೇರೇನೂ ನೋಡಲು ಆಗುತ್ತಿರಲಿಲ್ಲ.
ವಾವ್, ಇಷ್ಟು ಸುಂದರವಾಗಿರೋಳನ್ನ ನಾನು ಇದುವರೆಗೂ ನೋಡೇ ಇಲ್ಲ.
ಟ್ರೇಸಿ, ಅವಳು ನಿಜವಾಗ್ಲೂ ತುಂಬಾ ಸುಂದರವಾದವಳು. ಅವಳ ಆಟ ಆಡ್ತಾ ಇರೋದು ಬ್ಯಾಲೋಲಿನಾ.
ಓ, ನನ್ನ ಕ್ಷಮಿಸ್ಬಿಡಿ, ನಾನೇನಾದ್ರೂ ತಪ್ಪಾಗಿ ಹೇಳದ್ನ? ನಾನು ಜೋರಾಗಿ ಮಾತಾಡಿದ್ದು ಕೂಡ ನನಗೆ ಗೊತ್ತಾಗ್ಲಿಲ್ಲ.
ಓ, ನಿಜವಾಗ್ಲೂ ನೀನೊಬ್ಬ ಒಳ್ಳೆ ಸೋಲ್ಜರ್, ಮರ್ಯಾದೆಯಾಗಿ ಮತ್ತೆ ಒಳ್ಳೆಯವನಾಗೂ ಇದ್ದೀಯ.
ಓ, ತುಂಬಾ ಧನ್ಯವಾದಗಳು ಸರ್, ತುಂಬಾ ಧನ್ಯವಾದಗಳು.
ಮಿಸ್ಟರ್ ಡಾಲ್ಫಿನ್ ಹತ್ರ ಮಾತಾಡಿದ್ದು ಅಷ್ಟೇ, ಆದ್ರೆ ಅವರು ಹೇಳಿದ್ದು ಮರೆತಿಲ್ಲ. ಟ್ರೇಸಿ ಒಂದು ಬ್ಯಾರಲಿನ. ಟ್ರೇಸಿ ಹಿಡಿಸಿರುವುದು ಟಿನ್ ಮನಪೂರ್ವಕವಾಗಿ ಹೇಳಿದ. ಸಾಯಂಕಾಲ ಮುಗಿಯಿತು. ಎಲ್ಲ ಬೊಂಬೆಗಳು ಸಂತೋಷದಿಂದ ಆಟವಾಡುತ್ತಿದ್ದವು. ಒಂದು ನಿಮಿಷವೂ ಕಣ್ಣು ಮುಚ್ಚದೆ ಆ ಬೊಂಬೆಯನ್ನೇ ನೋಡುತ್ತಿದ್ದರು.
ಹ್ಮ್, ನಾನು ಅವಳ ಹತ್ರ ಹೋಗಿ ಮಾತಾಡಬೇಕು. ಆದ್ರೆ ಹೋಗಿ ಏನು ಹೇಳೋದು? ಅವಳು ನನ್ನ ಒಪ್ಕೋತಾಳ? ಸರಿ, ಪ್ರಯತ್ನನಾದ್ರೂ ಮಾಡಿ ನೋಡೋಣ. ಸುಮ್ಮನೆ ಇಲ್ಲಿ ಕೂತ್ಕೊಂಡು ಯೋಚನೆ ಮಾಡೋ ಬದಲು ಅದಾದ್ರೂ ಬೆಟ್ರು. ಮಿಸ್ಟರ್ ಡಾಲ್ಫಿನ್, ಸ್ವಲ್ಪ ಸೆಲ್ಫಿಂದ ಕೆಳಗಿಳಿದು ನಮಗೆ ಸಹಾಯ ಮಾಡೋಕ್ಕಾಗುತ್ತಾ? ನಾನು ಹೋಗಿ ಮಿಸ್ ಟ್ರೈಸಿ ಜೊತೆ ಮಾತಾಡಬೇಕು. ನನ್ನ ಮನಸ್ಸಲ್ಲಿರೋದನ್ನ ಅವಳ ಹತ್ರ ಹೇಳ್ಕೋಬೇಕು.
ಹೌದಾ? ಓಕೆ. ಆದ್ರೆ ನೀವು ತಪ್ಪಾಗಿ ತಿಳ್ಕೊಳ್ಳದೆ ಇದ್ರೆ ನಾನೊಂದು ಹೇಳ.
ಹೇಳಿ.
ಇಲ್ಲಿ ಇರೋದ್ರಲ್ಲೇನೆ ಟ್ರೇಸಿನೇ ಬಹಳ ಸುಂದರವಾದ ಬ್ಯಾಲೋಲಿನಾ. ಆದ್ರೆ ನೀವು tin soldier, ಒಂದೇ ಒಂದು ಕಾಲಲ್ಲಿದ್ದೀರಾ. ನಿಮ್ಮನ್ನ ಅವಳು ಒಪ್ಕೋತಾಳೆ ಅಂತ ಅನ್ಕೊಂಡಿದ್ದೀರಾ? ನನ್ನ ಕ್ಷಮಿಸ್ಬಿಡಿ, ನನಗೆ ನಿಮ್ಮ ಬಹಳ ಇಷ್ಟ. ಆದ್ರಿಂದ ನಿಮ್ಗೆ ಕಷ್ಟ ಆಗೋದು ನನಗೆ ಇಷ್ಟ ಆಗೋದಿಲ್ಲ.
ನೀವು ಕ್ಷಮೆ ಕೇಳಬೇಕಾದ ಅವಶ್ಯಕತೆ ಏನಿಲ್ಲ. ನೀವು ಹೇಳೋದೆಲ್ಲ ನಿಜ. ಒಂದೇ ಒಂದು ಕಾಲಿರೋದ್ರಿಂದ ನನಗೆ ಹೃದಯ ಇಲ್ಲ ಅನ್ನೋದು ಆಗೋದಿಲ್ವಲ್ಲ. ಆದರೆ ನಾನು ಅವಳನ್ನ ಪ್ರೀತಿಸೋದು ಅವಳಿಗೆ ಗೊತ್ತಾಗಬೇಕು. ಅವಳು ಏನು ಅನ್ಕೋತಾಳೆ ಅನ್ನೋದನ್ನ ನಾವು ನಿರ್ಧಾರ ಮಾಡೋದು ಬೇಡ. ಅವಳು ಧಾರಾಳವಾಗಿ ನಮ್ಮನ್ನ ಬೇಡ ಅಂತ ಅನ್ಬೋದು. ಆದರೆ ನಾನು ಅವಳನ್ನ ಪ್ರೀತಿಸೋದು ಅವಳಿಗೆ ಗೊತ್ತಾಗಬೇಕು, ಸರಿ ತಾನೇ?
ನಾನು ಆ ರೀತಿ ಯೋಚನೆನೇ ಮಾಡ್ಲಿಲ್ವಲ್ಲ. ನೀವು ಹೇಳೋದು ಸರಿನೇ. ಬೇರೆಯವ್ರು ಯೋಚನೆ ಮಾಡೋದ್ರ ಬಗ್ಗೆ ನಾವು ಚಿಂತಿಸಬಾರ್ದು. ನಾವು ಏನ್ ಯೋಚನೆ ಮಾಡಿದ್ದೀವೋ ಅದನ್ನ ಮೊದಲು ಪ್ರಯತ್ನ ಮಾಡ್ಬೇಕು. ಇನ್ಮೇಲೆ ನಾನು ನಿಮ್ಮನ್ನ ತಡೆಯೋದಿಲ್ಲ. Good luck captain Tin.
ಒಂದು ದೀರ್ಘವಾದ ಉಸಿರನ್ನ ಬಿಟ್ಟು ಬ್ಯಾರಲೀನಾವನ್ನ ನೋಡಿ ನಡೆದರು. ಅವಳನ್ನ ನೋಡಿ ಎರಡು ಹೆಜ್ಜೆ ಮುಂದೆ ಇಟ್ಟರು. ಆದರೆ ಒಂದೊಂದು ಬಾರಿಯೂ ಅವರು ಕೆಳಗೆ ಬಿದ್ದರು. ಆದರೆ ಅದೇ ಹುರುಪಿನೊಂದಿಗೆ ಅವರು ಮೇಲೆದ್ದರು. ಹೇಗಾದರೂ ಅವರು ಕೋಟೆಯ ಬಳಿಗೆ ಬಂದರು. ತುಂಬಾ ಗಾಬರಿಯಿಂದ ಇದ್ದರು. ಆದರೆ ಅವರು ಏನು ಮಾಡಬೇಕೆಂಬುದನ್ನ ಸರಿಯಾಗಿ ತೀರ್ಮಾನಿಸಿದ್ದರು.
ಅವಳು ಎಷ್ಟು ಸುಂದರವಾಗಿದ್ದಾಳೆ ಅಂತ ಮೊದಲು ಅವಳ ಹತ್ರ ಹೇಳಬೇಕು. ಆಗಲೇ ಅವಳ ಬಗ್ಗೆ ನಾವು ತಿಳ್ಕೊಳಕ್ಕಾಗೋದು. ಹಲೋ ಮಿಸ್, ನಾನು ಇಲ್ಲಿಗೆ ಏಕೆ ಬಂದೆ ಅಂತ ಅಂದ್ರೆ ನಾನು ತುಂಬಾ ಸುಂದರವಾಗಿದ್ದೀನಿ.
ಆ, ಏನು?
ಓ ಓ ಇಲ್ಲ ಇಲ್ಲ ಇಲ್ಲ, ನೀವೇ ತುಂಬಾ ಸುಂದರವಾಗಿರೋದು. ಅಂದ್ರೆ ಬೇರೆಯವರೆಲ್ಲ ಕುರೂಪವಾಗಿದ್ದಾರೆ ಅಂತ ಅರ್ಥ ಅಲ್ಲ, ಅಂದ್ರೆ ಯಾರು ಕುರೂಪಿಗಳಲ್ಲ. ಈ ಕ್ಯಾಸಲು ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ಇದು ಈ ಕೊಳ, ಈ ಜಿರಾಫೆ, ಅದು ಆ ಪಾಂಡ ಎಲ್ಲ ಪ್ರಕೃತಿನಲ್ಲಿ ಸುಂದರವಾಗೇ ಇದ್ದಾವೆ. ನಾ ಯಾರನ್ನೂ ತಪ್ಪು ಅಂತ ಹೇಳಲಿಲ್ಲ. <laughs> ಮೊದಲು ನಾನು ಈ ತರ ಮಾತಾಡೋದು ನಿಲ್ಲಿಸ್ಬೇಕು.
<laughs> ನೀವೇ ಕ್ಯಾಪ್ಟನ್ ಟಿನ್ ಅನ್ಕೊಂತೀನಿ. ನಿಮ್ಗೆ ಏನೂ ಆಗಿಲ್ವಾ? ಯಾಕಂದ್ರೆ ನೀವು ತುಂಬಾ ಸಲ ಕೆಳಗ್ ಬಿದ್ರಿ.
ಓ ಹೌದು, ಒಂದು ಕಾಲಲ್ಲಿ ಜೀವನ ಮಾಡೋದು ಸವಾಲಾದ ವಿಷಯವೇ.
ಆ, ನಿಜವಾಗ್ಲೂ ನನ್ನನ್ನು ಕ್ಷಮಿಸ್ಬಿಡಿ.
ಓ ಪರವಾಗಿಲ್ಲ, ಇರ್ಲಿ. ಜಂಪ್ ಮಾಡೋದು ಆರೋಗ್ಯಕ್ಕೆ ಒಳ್ಳೇದೇ ಅಲ್ವಾ?
ಹೌದು.
ಟಿನ್ನ ಮುಖವನ್ನ ನೋಡಿದ ಟ್ರೇಸಿಯಾಗೆ ಕಣ್ಣನ್ನ ಅಲುಗಾಡಿಸಲಾಗಲಿಲ್ಲ. ಇಷ್ಟು ನಂಬಿಕೆಯಿಂದ ಇರುವ ಸೈನಿಕನನ್ನ ಅವಳು ಇಷ್ಟರವರೆಗೂ ನೋಡೇ ಇಲ್ಲ. ಅವರು ನಿಜವಾಗಲೂ ತುಂಬಾ ವಿಶೇಷವಾದವರು.
ನಾನು ಏಕೆ ಇಲ್ಲಿ ಬಂದೆ ಅಂತಂದ್ರೆ, ನೀನೇ ತುಂಬಾ ಸುಂದರವಾದ ಬ್ಯಾಲರೀನಾ. ನಾನು ನಿನ್ನ ಸ್ನೇಹಿತನಾಗಿರ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ.
Thank you captain.
Tin ಹಾಗೂ ಟ್ರೇಸಿಯು ರಾತ್ರಿ ಪೂರ ಆ ಕೊಳದ ಹತ್ತಿರವೇ ಮಾತನಾಡುತ್ತಿದ್ದರು. ಮಾತನಾಡಿ ಮಾತನಾಡಿ ನಗುತ್ತಿದ್ದರು. ಅವರಿಬ್ಬರಿಗೂ ಆ ದಿನ ವಿಶೇಷವಾಗಿತ್ತು.
ಒಳಗಡೆ ಬಾ, ನನ್ನ ಹೊಸ ಬೊಮ್ಮೆಗಳನ್ನು ನೋಡಿವಂತೆ. ನಾನು ನನ್ನ ಹೊಸ ಕ್ಯಾಪ್ಟನ್ ಅನ್ನು ನಿನಗೆ ಇಂಟ್ರೊಡ್ಯೂಸ್ ಮಾಡ್ತೇನೆ. ಅವರು ತುಂಬಾ ಸ್ಟ್ರಾಂಗ್ ಆಗು ಹ್ಯಾಂಡ್ಸಮ್ ಆಗು ಇರ್ತಾರೆ. ಕ್ಯಾಪ್ಟನ್ ಟಿನ್. ಓ
ಎಲ್ಲೋದ್ರ ಅವರು?
ಅಮ್ಮ,
ನೀವು ನನ್ನ ಕ್ಯಾಪ್ಟನ್ ಟಿನ್ನ ನೋಡಿದ್ರ?
ಹಾ, ತುಂಬಾ ಗೊಂಬೆಗಳಿದಾವಲ್ಲ. ಓ, ಆ ಸೋಲ್ಜರ್ ಏನಿದು ಮುರಿದೋಗಿದೆ ಅಲ್ಲ. ಇವರು ಸ್ವಲ್ಪ ಹೊತ್ತು ಆಟ ಆಡಿಸಿ ನೋಡೋಣ. ಇವರನ್ನ ನಾನು ಬೋಟಲ್ಲಿ ಕಳಿಸ್ಕೊಡ್ತೀನಿ. ಜಾಲಿಯಾಗಿ ಹೋಗ್ ಬನ್ನಿ ಸೋಲ್ಜರ್, ಬಾಯ್ ಬಾಯ್.
ಓ ನೋ, ಓ ಏನಿದು? ನಾ ನಾ ಎಲ್ಲೋಗ್ತಾ ಇದ್ದೀನಿ?
ನೀರು ತುಂಬಾ ಜೋರಾಗಿ ಬರುತ್ತಿತ್ತು. ಟಿನ್ಗೆ ಏನೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಆದಷ್ಟು ಬೇಗ ನನ್ನ ಮೇಲೆ ಹೋಗ್ಬೇಕು. ನನ್ನ ಸ್ನೇಹಿತ ಮತ್ತೆ ನನ್ನ ಟ್ರೇಸಿ ಹತ್ರ ಹೋಗ್ಬೇಕು.
ಟಿನ್ ಯೋಚಿಸಿ ಒಂದು ನಿರ್ಧಾರಕ್ಕೆ ಬರುವ ಮೊದಲೇ ಆ ಹಡಗು ಸ್ವಲ್ಪ ಸ್ವಲ್ಪವೇ ಮುಳುಗಲಾರಂಭಿಸಿತು.
ನೀರಿನ ವೇಗ ಈಗ ಕಡಿಮೆಯಾಗಿತ್ತು. ಆದರೆ ಟಿನ್ಗೆ ಅದನ್ನು ತಿರುಗಿಸಲು ಜಂಪ್ ಮಾಡಲು ಸಾಧ್ಯವಾಗಲಿಲ್ಲ. ಈಗ ತಾನು ಮುಳುಗಲು ಹೋಗುತ್ತಿದ್ದೇನೆ ಎಂದು ಗೊತ್ತಾಯಿತು. ಸಮಯ ಹೋಗುತ್ತಲೇ ಇತ್ತು. ಕಾಲು ಒಡೆದ ಸೈನಿಕ ಬೋಟನ್ನ ತಿರುಗಿಸಲು ಪ್ರಯತ್ನಿಸಿದರು. ಆದರೆ ಆಮೇಲೆ
ಇಲ್ಲ ಇಲ್ಲ ಇಲ್ಲ!
ಆದರೆ ನೀರು ಸಮುದ್ರದ ಜೊತೆ ಸೇರಿತು. ಆ ಹಡಗು ಒಡೆದು ಹೋಯಿತು. ಟಿನ್ ಟಿನ್ನಿಂದ ಆಗುವಷ್ಟು ಸಾಧ್ಯವಾದಷ್ಟು ಪ್ರಯತ್ನಿಸಿದರೂ ಅವರಿಂದ ಈಜಲಾಗಲಿಲ್ಲ. ಸಮುದ್ರದ ಆಳ ಸೇರಿದರು.
ಓ ಟ್ರೇಸಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಇಲ್ಲ, ನಾನು ಬಿಟ್ಕೊಡ್ಬಾರ್ದು. ನಾನು ಕ್ಯಾಪ್ಟನ್ ಟೀನ್. ಜೀವನದಲ್ಲಿ ಬಾಕಿ ಇರುವ ಸಮಯದಲ್ಲಿ ನನ್ನ ಮರ್ಯಾದೆಗೋಸ್ಕರ, ಟ್ರೇಸಿಗೋಸ್ಕರ ನಾನು ಹೋರಾಡ್ತೀನಿ.
ಆದರೆ ಸವಾಲುಗಳು ಮುಗಿಯುವ ಹಾಗೆ ಕಾಣಲಿಲ್ಲ. ಟಿನ್ ಎದ್ದು ಜಂಪ್ ಮಾಡಲು ಹೊರಟಾಗ ಒಂದು ದೊಡ್ಡ ಮೀನು ಬಂದು ಅವರನ್ನ ತಿಂದಿತು.
ಅಯ್ಯಯ್ಯೋ, ಸರಿಯಾಗಿ ಸಿಕ್ಕೊಂಬಿಟ್ಟೆ. ನಾನು ನಿನ್ನ ಆಹಾರವಲ್ಲ, ನನ್ನ ದಯವಿಟ್ಟು ಬಿಟ್ಬಿಡು.
ಹೇಗಾದರೂ ಮೀನಿನ ಬಾಯಿಯಿಂದ ಹೊರಬರಬೇಕೆಂದು ಪ್ರಯತ್ನಪಟ್ಟರು. ಮೀನು ತುಂಬಾ ಕಷ್ಟಪಟ್ಟಿತು. ಸಮುದ್ರದ ಕೆಳಭಾಗದಲ್ಲಿ ಬಂದು ಆಮೇಲೆ
ಹಾ, ಹಿಡಿದ್ಬಿಟ್ಟೆ. ಇವತ್ತು ಒಳ್ಳೆ ಬೇಟೆನೆ ಸಿಕ್ತು.
ಆಮೇಲೆ ಆ ಮೀನನ್ನ ಒಂದು ಕುಕ್ ಹಿಡಿದು ತಂದರು. ಶಾರ್ಪಾದ ಕತ್ತಿಯಿಂದ ಅದನ್ನ ಕಟ್ ಮಾಡಿದರು.
ಓ, ಏನಿದು ಅರ್ಥ ಆಗ್ತಾ ಇಲ್ವಲ್ಲ? ಓ, tin soldier.
ಆ ಕುಕ್ ಕೂಡಲೇ ಟ್ಯಾಪ್ನ ಕೆಳಗೆ ಆ ಸೈನಿಕನನ್ನ ಕ್ಲೀನ್ ಮಾಡಿದರು. ಅವರು ಕಂಡು ಹಿಡಿದದ್ದನ್ನ ಎಲ್ಲರಿಗೂ ತೋರಿಸಬೇಕೆಂದು ಆಸೆಪಟ್ಟರು. ಹೇಗಾದರೂ ಸೋಲ್ಜರ್ ನೀರಿನಿಂದ ಹೊರಗೆ ಬಂದರು. ಟಿನ್ ಈವಾಗ ಸ್ವಲ್ಪ ನೆಮ್ಮದಿಯಾಗಿದ್ದರು. ಅವರು ಕುಕ್ನ ಮುಖವನ್ನ ನೋಡಲಿಲ್ಲ. ಆದರೆ ಆ ಜಾಗ ಅವರಿಗೆ ತಿಳಿದಂತಿತ್ತು.
ಈ ಜಾಗ ಎಲ್ಲೋ ನೋಡಿದ ಥರ ಇದೆಯಲ್ಲ ನನಗೆ, ಅದೇಗೆ ಸಾಧ್ಯ? ಒಂದು ವೇಳೆ ನನ್ನ ತಲೆನಲ್ಲಿ ಏನಾದರೂ ಏಟು ಬಿದ್ದಿದೆಯೋ?
ಹೌದು, ಟಿನ್ ತಿಳಿದದ್ದು ನಿಜವಾಯಿತು. ಅವರು ಇದಕ್ಕಿಂತ ಮುಂಚೆ ಇಲ್ಲಿಗೆ ಬಂದಿದ್ದರು. ಅದು ಅದೇ ಹಳೆಯ ಮನೆಯಾಗಿತ್ತು. ಮಾನು ಹಾಗೂ ತಾನು ಪ್ರೀತಿಸಿದ ಟ್ರೇಸಿ ಹತ್ತಿರ ಇವರು ಬಂದರು.
ಅವರು ನನ್ನ ಕ್ಯಾಪ್ಟನ್ ಟಿನ್. ನಿನ್ನೆ ಅವ್ರನ್ನ ನಾನು ಕಳೆದುಕೊಂಡಿದ್ದೆ. ಓ, ಅವ್ರನ್ನ ಇಲ್ಲಿ ತಂದು ಕೊಟ್ಟಿದ್ದಕ್ಕೆ ತುಂಬಾ thanks.
Tin ಮಾನುವನ್ನು ನೋಡಿ ತುಂಬಾ ಸಂತೋಷಪಟ್ಟರು. ಆದರೆ ಅವರ ಕಣ್ಣು ಟ್ರೇಸಿಯನ್ನ ಹುಡುಕುತ್ತಿತ್ತು. ಅದು ಅವಳು ಅಲ್ಲೇ ಇದ್ದಾಳೆ. ಇದಕ್ಕೆ ಮುಂಚೆ ಅವಳು ಎಲ್ಲಿ ನಿಂತಿದ್ದಳೋ ಅಲ್ಲೇ ಇದ್ದಾಳೆ. ಅವರಿಗಾಗಿ ಕಾಯುತ್ತಿದ್ದಳು. ಅವಳನ್ನು ನೋಡಿದ ಕಣ್ಣು ಅಲುಗಾಡಲೇ ಇಲ್ಲ. ಕುಕ್ ಕಾಲು ಜಾರಿದ್ದು ಕೂಡ ಅವರು ನೋಡಲೇ ಇಲ್ಲ. ಉರಿಯುತ್ತಿದ್ದ ಬೆಂಕಿಯಲ್ಲಿ ಟಿನ್ ಹೋಗಿ ಬಿದ್ದರು.
ಅಯ್ಯಯ್ಯೋ!
ಕ್ಯಾಪ್ಟನ್ ಟೀನ್!
ಆದ್ರೆ ಕಾಲ ಮೀರಿ ಹೋಗಿತ್ತು. ಟಿನ್ ಉರಿಯಲಾರಂಭಿಸಿದರು. ಆದರೆ ಅವರಿಗೆ ನೋವು ಗೊತ್ತಾಗಲೇ ಇಲ್ಲ. ಅವರ ಮೆಚ್ಚಿನ ಬ್ಯಾರಲಿನನ್ನು ನೋಡುತ್ತಲೇ ಇದ್ದರು. ಟ್ರೇಸಿಯಿಂದಲೂ ಅವರನ್ನು ನೋಡಿದ ಕಣ್ಣಿನಿಂದ ಹೊರಬರಲಾಗಲಿಲ್ಲ. ಅವಳು ಅವರ ಜೊತೆ ಹೋಗಲು ಆಸೆಪಟ್ಟಳು. ಆಗ ಮಾನು ಒಂದು ಯೋಚನೆ ಮಾಡಿದ. ಕೂಡಲೇ ಬಾಗಿಲು ತೆರೆದು ಗಾಳಿ ಬರುವಂತೆ ಮಾಡಿದ.
ಈಗ ಈ ಗಾಳಿಯಿಂದ ಬೆಂಕಿ ಆರೋಗುತ್ತೆ.
ಆದ್ರೆ ಗಾಳಿಯಿಂದ ನಂದಿಸಲು ಸಾಧ್ಯವಾಗಲಿಲ್ಲ. ಗಾಳಿಯು ಬ್ಯಾರಲಿನಾಳನ್ನು ಬೆಂಕಿಗೆ ತಳ್ಳಿತು.
ಓ ಅಯ್ಯೋ, ಟ್ರೇಸಿ!
ಬೆಂಕಿಯಲ್ಲಿ ಉರಿಯುತ್ತಿದ್ದ ಟಿನ್ ಹಾಗೂ ಟ್ರೇಸಿಯನ್ನು ಎಲ್ಲಾ ಬೊಂಬೆಗಳು ನೋಡಿದವು. ಅವರ ಮುಖದಲ್ಲಿ ಒಂದು ಚಿಕ್ಕ ನಗು ಇತ್ತು. ಕಡೆಗೆ ಇಬ್ಬರೂ ಉರಿದು ಹೋದರು. ಅಮ್ಮ ಒಳಗೆ ಬಂದಾಗ ಬೆಂಕಿ ಉರಿದು ಬ್ಯಾರಲಿನಾ ಹಾಗೂ ಟಿನ್ ಇಬ್ಬರು ಉರಿದು ಭಸ್ಮವಾದರು. ಬೇರೇನೂ ಇರಲಿಲ್ಲ.
ಓ ಅಮ್ಮ, ಟ್ರೇಸಿನು ಟಿನ್ನು ಹೊರಟೋದ್ರು.
ಓ, ತುಂಬಾ ಕಷ್ಟವಾಗಿದೆ ಮಗನೇ.
ಏನಂದ್ರಿ?
ಇದು ಹಾರ್ಟಾ?
ಅದನ್ನು ಆವಾಗ ಗಮನಿಸಿದ. ಕರಗಿ ಹೋದ ಬ್ಲ್ಯಾಕ್ ಕಲರ್ ಹಾರ್ಟ್ ಉರಿದು ಹೋದ ಟಿನ್ನಿನಿಂದ ಸಿಕ್ಕಿದ್ದು. ಅದರ ಒಳಗೆ ಚಿಕ್ಕ ಕೆಂಪು ಕಲರಿನ ಹಾರ್ಟೂ ಇತ್ತು. ಅದು ನಡುವಿನಲ್ಲಿ ಬ್ಯಾರಲಿನಾಳ ಡ್ರೆಸ್ಸಿನಲ್ಲಿ ಇದ್ದ ಅದೇ ಕೆಂಪು ಹಾರ್ಟ್. ಅವಳಿಂದ ಸಿಕ್ಕಿದ್ದು ಅದು ಮಾತ್ರ. ಮಾನುಗೆ ಅವನ ಬೊಂಬೆಗಳ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಅವನಿಗೆ ಏನು ನಡೆಯಿತು ಎಂದು ಚೆನ್ನಾಗಿ ಗೊತ್ತಾಯಿತು. ಅವನು ನಗುತ್ತಲೇ ಬೆಂದು ಹೋದ ಹಾರ್ಟನ್ನು ತನ್ನ ಶೆಲ್ಫ್ನಲ್ಲಿ ಇಟ್ಟ. ಇನ್ನು ಟಿನ್ ಹಾಗೂ ಟ್ರೇಸಿಯನ್ನು ಯಾರೂ ತೊಂದರೆ ಮಾಡಲಾರರು. ಇನ್ನು ಮೇಲೆ ಅವರಿಬ್ಬರೂ ಒಟ್ಟಿಗೇ ಇರುತ್ತಾರೆ. ಮಾನು ಕೂಡ ಅವರನ್ನ ಬೇರೆ ಮಾಡಲು ಸಾಧ್ಯವಿಲ್ಲ. ಟ್ರೇಸಿ ಹಾಗೂ ಟಿನ್ ದೂರವಾಗದೆ ಜೊತೆಯಾದರು.